ನಮಸ್ಕಾರ. ಈ ದೇವರಿಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಈ ಮಂತ್ರದ ಮುಖಾಂತರ ಖಂಡಿತವಾಗ್ಲೂ ಒಂದು ಗಂಟೆ ಒಳಗಡೆನೆ ನಿಮ್ಮ ಮನೆಗೆ ಬಂದು ನಿಮ್ಮ ಸಾಲ ಎಲ್ಲ ತೀರಿಸುತ್ತಾನೆ. ಖಂಡಿತವಾಗ್ಲೂ ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಈ ವಿಡಿಯೋನ ಪೂರ್ತಿ ನೋಡಿದರೆ ಮಾತ್ರ ಗೊತ್ತಾಗ್ತಾ ಹೋಗುತ್ತೆ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈಗ ಮೊದಲು ನಮ್ಮ ಸಾಲಗಳೆಲ್ಲ ತೀರಿಸ್ಕೊಬೇಕಪ್ಪ ಅಂತಂದರೆ ನಾವೆಲ್ಲ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಬೇಕು. ಅರ್ಥ ಆಯ್ತಾ? ಇದೆಲ್ಲ ಮಾಡಬೇಕು, ಇನ್ನೊಬ್ಬರು ಸಾಲ ತೀರಿಸ್ಬೇಕು. ಇನ್ನೊಬ್ಬರು ಸಾಲ ತೀರಿಸ್ಬೇಕಪ್ಪ ಅಂತಂದರೆ ನಮ್ಮಲ್ಲಿ ಇಸ್ಕೊಂಬಿಟ್ಟಿರ್ತೀವಿ, ಇನ್ನೊಬ್ಬರು ಮತ್ತೆ ಸಾಲ ಕೊಡಲೇಬೇಕು, ತೀರಿಸ್ಬೇಕು. ಸೈಟ್ ಮಾರಾದರೂ ಸಾಲ ತೀರಿಸ್ಬೇಕು, ಮನೆ ಮಾರಾದರೂ ಸಾಲ ತೀರಿಸ್ಬೇಕು, ವೆಹಿಕಲ್ಗಳು ಮಾರಾದರೂ ಸಾಲ ತೀರಿಸ್ಬೇಕು, ಬಂಗಾರ ಮಾರಾದರೂ ಇನ್ನೊಬ್ಬರು ಸಾಲ ತೀರಿಸ್ಬೇಕು. ಯಾಕೆಂದರೆ ಅವರು ಕೊಟ್ಟಿರ್ತಾರಂದರೆ ಅವರು ಕಷ್ಟಪಟ್ಟು ದುಡ್ದಿರ್ತಾರೆ, ಅವರು ನಿಮಗೆ ಕೊಟ್ಟಿರ್ತಾರೆ ದುಡ್ಡು, ಆ ಸಾಲನ ನೀವು ತೀರಿಸಲೇಬೇಕು ಏನಾದರೂ ಮಾಡಿ. ಸುಮ್ಮನೆ ಸಾಲ ಇಸ್ಕೊಳ್ಳೋದಲ್ಲ, ಸಾಲ ತೀರಿಸ್ಬೇಕು. ಆ ಸಾಲನ ಬೇಗ ತೀರ್ಬೇಕಪ್ಪ ಅಂತಂದರೆ ನೋಡ್ರಿ, ಎಸ್ಪೆಷಲಿ ಈ ದೇವರಿಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ಖಂಡಿತವಾಗ್ಲೂ ಸಾಲ ತೀರಿಸೋ ಅಂಥ ಕೆಪಾಸಿಟಿ ಕೊಟ್ಟೇ ಕೊಡ್ತಾನೆ. ಖಂಡಿತವಾಗ್ಲೂ ಒಂದು ಗಂಟೆ ಒಳಗಡೆ ಬಂದು ಸಾಲ ತೀರ್ಸೋಕೆ ಒಂದು ದಾರಿ ಅಂತೂ ಖಂಡಿತವಾಗ್ಲೂ ಮಾಡಿಕೊಟ್ಟೇ ಕೊಡುವ ಪ್ರಪಂಚದಲ್ಲಿ ಏಕೈಕ ದೇವರು ಯಾವ್ದಪ್ಪ ಅಂತಂದರೆ ಅದು ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ. ನೋಡ್ರಿ, ವರಮಹಾಲಕ್ಷ್ಮಿ ಹಬ್ಬದ ದಿನ ಅಥವಾ ವೈಕುಂಠ ಏಕಾದಶಿ ದಿನ ತಿರುಪತಿ ತಿಮ್ಮಪ್ಪನಿಗೆ ಹೋಗಿ ದರ್ಶನ ಮಾಡಿ ಅಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು ಥ್ರೂ ಮಂತ್ರದ ಮುಖಾಂತರ. ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನ ಅಂದರೆ ದುಡ್ಡು, ದಾಹೇ ಸ್ವಾಹ. ಸಾಲ ತೀರ್ಸಕ್ಕೆ ಭಗವಂತ ಶಕ್ತಿ ಕೊಡು, ದಾರಿ ತೋರಿಸು ಅಂತ ಡಿಮ್ಯಾಂಡ್ ಮಾಡಿ ಕೇಳ್ಕೊಬೇಕು ಭಕ್ತಿಯಿಂದ ಮಂತ್ರದ ಮುಖಾಂತರ. ಅದಕ್ಕೆ ಜಾತಕದಲ್ಲಿ ನೋಡಿ, ಈ ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಜೊತೆಗೆ ಆರನೇ ಮನೆ ಬಂತು ಅಂದರೆ ಖಂಡಿತವಾಗ್ಲೂ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆಗಳು, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ನೀವು ಇಸ್ಕೊಂಡಿದ್ರೆ ಅವರಿಗೆ ಕೊಡ ಅಂತ ಶಕ್ತಿ ಬರಲ್ಲ. ಆವಾಗ ಸೈಟು ಮಾರ್ಕಣ ಪರಿಸ್ಥಿತಿ, ಮನೆ ಮಾರ್ಕಣ ಪರಿಸ್ಥಿತಿ, ಜಮೀನು ಮಾರ್ಕಣ ಪರಿಸ್ಥಿತಿ, ವಾಹನಗಳು ಮಾರ್ಕಣ ಪರಿಸ್ಥಿತಿ, ಬಂಗಾರನ ಅಡ ಇಟ್ಟು ಮಾರ್ಕಣ ಪರಿಸ್ಥಿತಿಗಳು ಬರುತ್ತೆ. ಅರ್ಥ ಆಯ್ತಾ? ಸೊ ಹೀಗಾಗಿ ಎಸ್ಪೆಷಲಿ ಈ ತಿರುಪತಿ ತಿಮ್ಮಪ್ಪನಿಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಯಾವ ದಿನ? ವರಮಹಾಲಕ್ಷ್ಮಿ ಹಬ್ಬದ ದಿನ ಅಥವಾ ವೈಕುಂಠ ಏಕಾದಶಿ ದಿನ ಭಕ್ತಿಯಿಂದ ನೀವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತಾ ದೇವರಿಗೆ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ, ಒಳ್ಳೆ ದಾರಿಯಂತೂ ಕೊಟ್ಟೇ ಕೊಡ್ತಾನೆ. ನಮಸ್ಕಾರ.